ಇವತ್ತು ನಾನಿದ್ದೀನಿ ಏಷ್ಯಾದ biggest industrial area Peenya industry ಏರಿಯಾದಲ್ಲಿ. ನೀವು ಈ ಲೇಔಟ್ ಅಲ್ಲಿ ಸೈಟ್ ನ ತಗೊಂಡ್ರೆ ತಿಂಗಳ ತಿಂಗಳ ಮೂರ್ ಲಕ್ಷ ರೆಂಟೆ ಬರುತ್ತೆ. For the first time Bangalore city central ಇರೋ ಲೇಔಟ್ ಅಲ್ಲಿ ನಾವಿದೀವಿ. ಇನ್ನ ನಮ್ಮ ಲೇಔಟ್ ಇಂದ Orion mall, W T C building ಆಗಿರ್ಬೋದು. ಇನ್ನ ಈ ಕಡೆ ನೋಡೋದಾದ್ರೆ ಮೆಜೆಸ್ಟಿಕ್ ಲುಲು ಮಾಲ್ ಆಗಿರ್ಬೋದು, ಶೋಭಾ ಅಪಾರ್ಟ್ಮೆಂಟ್ ಕೂಡ ಇದೆ. ಇನ್ನ ಇದಕ್ಕೆಲ್ಲ ಹತ್ರ ಆಗಿರುವಂತದ್ದೇ ನಮ್ಮ ಲೇಔಟ್. ನೀವೇನ್ ನೋಡ್ತಾ ಇದ್ದೀರಾ, ಸುತ್ತಮುತ್ತ ಸಾವಿರಾರು ಫ್ಯಾಕ್ಟ್ರಿಗಳಿರುವಂತಹ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ. ನೀವು ಎಲ್ಲಿ ಹುಡುಕಿದ್ರು ಖಾಲಿ ಜಾಗ ಅಂತೂ ಸಿಗೋದೇ ಇಲ್ಲ. ನಿಮಗೆ ಸಿಗೋದಾದ್ರೆ ಈ ಜಾಗದಲ್ಲಿ ಮಾತ್ರ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಶ್ರೀ ಬಿಲ್ವಾ ಪ್ರಾಪರ್ಟೀಸ್ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾಗೆ ಅಟ್ಯಾಚ್ ಆಗಿರುವಂತಹ ಇಂಡಸ್ಟ್ರಿಯಲ್ ಲೇಔಟ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇನ್ನು ಈ ಲೇಔಟಿನ ಸುತ್ತಮುತ್ತಿನ ಪ್ಲಸ್ ಪಾಯಿಂಟ್ ಅಂತ ಅಂದ್ರೆ, ಈ ಲೇಔಟಿಂದ ಸುಂಕದಕಟ್ಟೆ ಜಸ್ಟ್ ಒಂದೂವರೆ ಕಿಲೋಮೀಟರ್ ಇದೆ. ಸುಮ್ನಳ್ಳಿ ಜಂಕ್ಷನ್ ರಿಂಗ್ ರೋಡ್ ಕೂಡ ಟೂ ಕಿಲೋಮೀಟರ್ ಇಲ್ಲಿದೆ. ಇನ್ನು ಗೊರಗುಂಟೆಪಾಳ್ಯ ಯಶವಂತಪುರ ಐದು ಕಿಲೋಮೀಟರ್ ಅಲ್ಲಿ ಇದೆ. ಇನ್ನು ನಮ್ಮ ಲೇಔಟಿಂದ ಮೆಜೆಸ್ಟಿಕ್ಗೆ ಕೇವಲ ಎಂಟು ಕಿಲೋಮೀಟರ್ ಇದೆ. ಆ, ಇನ್ನು ದೊಡ್ಡಣ್ಣ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಪೀಣ್ಯ ಸೆಕೆಂಡ್ ಸ್ಟೇಜ್, ಇದು ಎಲ್ಲವೂ ಕೂಡ ನಮ್ಮ ಲೇಔಟಿನ ಪ್ಲಸ್ ಪಾಯಿಂಟ್ಗಳು. ಇನ್ನು ನಮ್ಮ ಲೇಔಟಿನ ಅಮ್ಯುನಿಟೀಸ್ ಅಂತ ನೋಡೋದಾದ್ರೆ, main road forty feet C C road ಬರುತ್ತೆ. ಹಾಗೆ ಸಬ್ ರೋಡ್ಸ್ಗೆಲ್ಲ thirty five feet C C road ಬರುತ್ತೆ. ಇನ್ನು ಇಂಡಿವಿಜುವಲ್ಸ್ ವಾಟರ್ ಸಪ್ಲೈ ಆಗಿರ್ಬೋದು, ಇಂಡಿವಿಜುವಲ್ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಇಂಡಿವಿಜುವಲ್ ಸ್ಯಾನಿಟರಿ ಆಗಿರ್ಬೋದು, ಹಾಗೆ ಸಿ ಸಿ ಡ್ರೈನೇಜ್ ಕೂಡ ಅವೈಲಬಲ್ ಇದೆ. ಇಂಡಸ್ಟ್ರಿಯಲ್ ಪರ್ಪಸ್ಗೆ ಅಂತ ಯಾವೆಲ್ಲ ಅಮ್ಯುನಿಟೀಸ್ ಇರಬೇಕೋ ಅವೆಲ್ಲ ಅಮ್ಯುನಿಟೀಸ್ ಕೂಡ ನಮ್ಮ ಲೇಔಟಲ್ಲಿ ಇದೆ. ಸರ್, ಇದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾಗೆ ಅಟ್ಯಾಚ್ ಆಗಿರೋದ್ರಿಂದ ಇದು ಪಕ್ಕಾ ಕಮರ್ಷಿಯಲ್ ಲೇಔಟ್ ಆಗಿದೆ. ಇಂಡಸ್ಟ್ರಿಯಲ್ ಕನ್ವರ್ಷನ್ ಕೂಡ ಆಗಿದೆ. ಸೊ ನೀವೇನಾದ್ರೂ ರೆಂಟಿಗೆ ಕೊಡ್ತೀರಾ ಅಂತ ಅಂದ್ರೆ ಪರ್ ಸ್ಕ್ವೇರ್ ಫೀಟು ಅರವತ್ತು ರೂಪಾಯಿಂದ ಎಂಬತ್ತು ರೂಪಾಯಿವರೆಗೂ ನೀವು ರೆಂಟ್ ಕೂಡ ಕೊಡ್ಬೋದು. ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದೇ ವರ್ಷದಲ್ಲಿ ನಿಮಗೆ ತರ್ಟಿ ಟು ಫಿಫ್ಟಿ ಪರ್ಸೆಂಟ್ ವರೆಗೂ ಹೈ ಕೂಡ ಆಗುತ್ತೆ. ಸರ್, ಇನ್ನು ನಮ್ಮ ಲೇಔಟಿನ ಡಾಕ್ಯುಮೆಂಟ್ ವಿಚಾರ ಅಂತ ನೋಡೋದಾದ್ರೆ, ಇಂಡಸ್ಟ್ರಿಯಲ್ ಡಿ ಸಿ ಕನ್ವರ್ಷನ್ ಆಗಿದೆ, ಇಂಡಿವಿಜುವಲ್ ಇ ಖಾತಾ ಕೂಡ ಆಗಿದೆ. ಇದ್ರ ಜೊತೆಗೆ B B M P limits ಅಲ್ಲಿ ಕೂಡ ಇದೆ, B D A N O C ಕೂಡ ಇದೆ. ಹಾಗೆ ಅರವತ್ತು ವರ್ಷದ ಹಿಂದಿನ ಕ್ಲಿಯರ್ ಟೈಟಲ್ಸ್ ಕೂಡ ಇದೆ. ಇದು ಪಕ್ಕ ಕ್ಲಿಯರ್ ಟೈಟಲ್ ಇರೋ ಲೇಔಟ್ ಸರ್. ಸರ್, ನಿಮಗೆ ನಮ್ಮ ಲೇಔಟ್ಗೆ ವಿಸಿಟ್ ಮಾಡಿ ಸೈಟ್ ಏನಾದರೂ ಇಷ್ಟ ಆಗಿ ನೀವು ಪರ್ಚೇಸ್ ಮಾಡಬೇಕು ಅಂತ ಏನಾದರೂ ಇದ್ರೆ, ನೀವು ಟೋಕನ್ ಅಡ್ವಾನ್ಸ್ ಅಂತ ಪೇ ಮಾಡಿ ನಿಮಗೆ ಸೆಟ್ ಆಫ್ ಡಾಕ್ಯುಮೆಂಟ್ಸ್ನ ನಾವು ನಿಮಗೆ ಕೊಡ್ತೀವಿ. ಸೊ ನೀವು ಆ ಡಾಕ್ಯುಮೆಂಟ್ಸ್ನ ನಿಮಗೆ ಗೊತ್ತಿರುವಂತಹ ಲಾಯರಿಗೆಲ್ಲ ಕೊಟ್ಟು ವೆರಿಫಿಕೇಶನ್ ಮಾಡಿ ಮುಂದಿನ ಪ್ರೊಸೀಜರ್ನ ನೀವು ಮೂವ್ ಮಾಡ್ಬೋದು. ಸರ್, ಈ ಲೇಔಟು ಆರು ಎಕರೆಯಲ್ಲಿ ಮಾಡಲಾಗಿದೆ. ಟೋಟಲ್ ಆಗಿ ಮೂವತ್ನಾಲ್ಕು ಸೈಟ್ಗಳಿದೆ. ಸೊ ಅದರಲ್ಲಿ ಹತ್ತು ಸೈಟ್ಗಳನ್ನ ಆಲ್ರೆಡಿ ಬುಕ್ಕಿಂಗ್ ಮಾಡಿದ್ದಾರೆ. ಇನ್ನು ಕೆಲವೇ ಸೈಟ್ಗಳಿರೋದು. ಸೊ ನೀವು ಕೂಡ ಬೇಗ ಬಂದು ಪರ್ಚೇಸ್ ಕೂಡ ಮಾಡಬಹುದು. ಸೊ ಇದು ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಮಿನಿಮಮ್ ತ್ರೀ ತೌಸಂಡ್ ಸ್ಕ್ವೇರ್ ಫೀಟ್ನ ನೀವು ಪರ್ಚೇಸ್ ಮಾಡಲೇಬೇಕಾಗುತ್ತೆ. ಪರ್ ಸ್ಕ್ವೇರ್ ಫೀಟ್ಗೆ ಏಯ್ಟ್ ತೌಸಂಡ್ ರುಪೀಸ್ ಆಗುತ್ತೆ. ನೀವೇನಾದರೂ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡ್ರೆ ನೆಗೋಷಿಯಬಲ್ ಕೂಡ ಇರುತ್ತೆ. ಸರ್, ನಿಮ್ಮ ಹತ್ರ ಟ್ವೆಂಟಿ ಫೈವ್ ಪರ್ಸೆಂಟ್ ಅಮೌಂಟ್ ಇದ್ರೆ ಸಾಕು. ಇನ್ನು ಮಿಕ್ಕಿ ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಬ್ಯಾಂಕ್ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಸರ್, ನೀವೇನಾದ್ರು ನಮ್ಮ ನೇರವಾಗಿ ಭೇಟಿಯನ್ನು ಮಾಡಬೇಕು ಅಂದರೆ ನಮ್ಮ ಆಫೀಸ್ ನಾಗರಬಾವಿಲಿದೆ. ಸೊ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿದ್ರೆ, ಸೊ ನೀವು ನಾಗರಬಾವಿ ಆಫೀಸಿಗಾದ್ರೂ ಬರ್ಬೋದು. ಇಲ್ಲ ನೀವು ಡೈರೆಕ್ಟಾಗಿ ಲೇಔಟೇ ಬಂದು ಲೇಔಟ್ ನೋಡಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾವು ಡೈರೆಕ್ಟ್ ಲೊಕೇಶನ್ ಕೂಡ ಶೇರ್ ಮಾಡ್ತೀವಿ. ನೀವು ಡೈರೆಕ್ಟಾಗಿ ನಮ್ಮ ಲೇಔಟಿಗೆ ಬಂದು ಆ, ನೀವು ಲೇಔಟ್ನ ನೋಡಬಹುದು.